ಓಂ ಶ್ರೀ ಮಾತ್ರೇ ನಮಃ. ಇವತ್ತು ಅರವತ್ ಒಂದರಿಂದ ಎಪ್ಪತ್ತರ ತನಕ ಸಹಸ್ರನಾಮದ ಅರ್ಥವನ್ನು ಹೇಳ್ಕೊಳ್ಳೋಣ. ಓಂ ಸುಧಾಸಾಗರ ಮಧ್ಯಸ್ಥಾಯೈ ನಮೋ ನಮಃ. ಅಮೃತ ಸಾಗರ ಮಧ್ಯದಲ್ಲಿ ತೇಜೋಮಯವಾಗಿ ಪ್ರಕಾಶವಂತಳಾಗಿ ನಿಂತಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಲಲಿತಾ ಮಾತಾ ಎಲ್ಲಿರ್ತಾಳಂದ್ರೆ ಸುಧಾ, ಸುಧಾ ಅಂದ್ರೆ ಅಮೃತ, ಸಾಗರ ಅಂದ್ರೆ ಸಮುದ್ರ, ಅದರ ಮಧ್ಯದಲ್ಲಿ ಕುಳಿತಿರುವಂತಹ ತಾಯಿಗೆ, ನಿಂತಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಓಂ ಕಾಮಾಕ್ಷೇ ನಮಃ. ನೋಡಿ, ಪರಮೇಶ್ವರಿಯ ಪರಮೇಶ್ವರಿಯ ನೇತ್ರಗಳು ಅದರ ಬಗ್ಗೆ ಹೇಳ್ತಾ ಇದ್ದಾರೆ. ಕಾಮಾಕ್ಷಿ ಮಾತೆ ಕಂಚಿಯಲ್ಲಿರುತ್ತಾಳೆ, ಅದು ತಮಿಳ್ನಾಡಿನಲ್ಲಿ ಇರುತ್ತೆ. ಭೂ ಪ್ರಪಂಚದಲ್ಲಿ ಪ್ರಪಂಚಕ್ಕೆ ಮಧ್ಯಭಾಗ ಅಂತ ಅದನ್ನ ಹೇಳ್ತಾರೆ ಕಂಚಿ. ಯಾಕಂದ್ರೆ ದೇವಿಯ ನಾಭಿಸ್ಥಾನ, ಹೊಕ್ಕಳು, ನಾಭಿ ಅಂದ್ರೆ ಹೊಕ್ಕಳು, ದೇವಿಯ ಹೊಕ್ಕಳು ಬಿದ್ದಿರುವಂತಹ ಜಾಗ ಆಗಿರೋದ್ರಿಂದ ಅದು ನಾಭಿ. ನಾಭಿ ಅಂದ್ರೆ ನೋಡಿ, ನಮ್ಮ ಶರೀರಕ್ಕೂ ಕೂಡ ಮಧ್ಯಭಾಗವನ್ನ ನಾಭಿ ಅಂತಾನೆ ಹೇಳ್ತಾರಲ್ವಾ. ಅಂತಹ ದೇವಿ ಕಾ ಅಂದರೆ ಸರಸ್ವತಿ ಮಾತಾ, ಮ ಅಂದರೆ ಲಕ್ಷ್ಮೀ ಮಾತಾ, ಅಕ್ಷಿ ಅಂದರೆ ಕಣ್ಣುಗಳು. ಅಂದರೆ ಸರಸ್ವತಿ ಲಕ್ಷ್ಮೀರಿಯನ್ನ ಇಬ್ಬರನ್ನ ತನ್ನ ಕಣ್ಣುಗಳಾಗಿ ಇಟ್ಕೊಂಡಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮತ್ತೆ ಯಾರು ತಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಗಳನ್ನ ಕೋರುತ್ತಾರೋ ಅವರಿಗೆ ತನ್ನ ಅಭಯ ಹಸ್ತದಿಂದ ನೆರವೇರೋ ಹಾಗೆ ಮಾಡುವವಳು ಅಂತ ಕಾಮಾಕ್ಷಿ ದೇವಿಗೆ ಹೆಸರು. ಅವಳ ಕಣ್ಣಿನ ನೋಟ ನಮ್ಮ ಮೇಲೆ ಬಿದ್ದರೆ ಸಾಕು, ನಮ್ಮ ಜೀವನ ಸಾರ್ಥಕವಾಗ್ಬಿಡುತ್ತೆ. ಮತ್ತೆ ಅವಳ ಕೃಪಾ ಕಟಾಕ್ಷ ಯಾವಾಗಲೂ ವೀಕ್ಷಣೆ ನಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾರೆ. ಕಾಮಾಕ್ಷಿ ಬಹಳ ಒಂದು ಸುಂದರವಾದಂತಹ ತಾಯಿಯ ವಿಗ್ರಹ ಅದು. ಎರಡು ಕೈಯಲ್ಲಿ, ಒಂದು ಕೈಯಲ್ಲಿ ಅಂಕುಶವನ್ನು, ಇನ್ನೊಂದು ಕೈಯಲ್ಲಿ ಪಾಶವನ್ನು, ಒಂದೊಂದು ಕೈಯಲ್ಲಿ ಕದಂಬ ಹೂ ಹೂಗುಚ್ಛವನ್ನು, ಇನ್ನೊಂದು ಕೈಯಲ್ಲಿ ಕಬ್ಬನ್ನು ಹಿಡ್ಕೊಂಡಿರ್ತ ಹಿಡ್ಕೊಂಡಿರುವಂತಹ ತಾಯಿ ಕಾಮಾಕ್ಷಿ. ಕಾಮಾಕ್ಷಿಯ ಬಗ್ಗೆ ಒಂದು ದೊಡ್ಡ ಕಥೆನೇ ಇದೆ, ನಾನು ಅದನ್ನ ನಿಮ್ಗೆ ಕ್ಲಾಸಲ್ಲಿ ಮತ್ತೆ ಹೇಳ್ತೀನಿ. ಈಗ ಕಾಮದಾಯಿನ್ನೇ ನಮಃ. ಕಾಮದಾಯಿನಿ, ಕಾಮ ಅಂದ್ರೇನು? ಕೋರಿಕೆ. ನಮಗೆ ಏನು, ನಾವು ಏನು ಕೋರಿಕೆಯನ್ನ ಅವಳನ್ನ ಕೇಳ್ತೀವೋ ಅದನ್ನ ಪ್ರಸಾದಿಸುವವಳು ಅಂತ ಅರ್ಥ. ನಮ್ಮ ಸೌಂದರ್ಯಲಹರಿಯಲ್ಲೂ ಹೇಳಿ ಹೇಳ್ತಾರೆ ಶಂಕರಾಚಾರ್ಯರು, ಭವಾನಿತ್ವಂ ದಾಸೇ ಮೈ ವಿತರ ದೃಷ್ಟಿಂಸ ಕರುಣ, ನಿನ್ನ ದೃಷ್ಟಿ ಕರುಣೆಯನ್ನು ನನ್ನ ಮೇಲೆ ಒಂದು ಸಲಿ ತೋರ್ಸ ಪ್ರಸರಿಸು ಸಾ ತಾಯಿ. ಅದರ ಒಂದು ಆ ಬೆಳಕಿನಿಂದ ನಮ್ಮ ಜೀವನವೇ ಬೆಳಗಿನತ್ತ ಸಾಗುತ್ತದೆ ಅಂತ ಅರ್ಥ. ಭವಾನಿ ಅಂತ ನಾವು ಬಾಯಿಂದ ಅವಳ ಹೆಸರು ಬರೋದಕ್ಕಿಂತ ಮುಂಚೆನೆ ತಾನು ತಯಾರಾಗಿರ್ತಾಳಂತೆ, ನಮಗೇನಿದೆ ಕೋರಿಕೆ ತೀರಿಸೋಣ ಅಂತ. ತ್ವಂ ದಾಸೇ, ನಾನು ನಿನ್ನ ದಾಸಿ ಅಂತ ಹೇಳೋದಕ್ಕಿಂತ ಮುಂಚೆನೆ ರೆಡಿ ಇದ್ದು ಬಿಡ್ತಾಳೆ ಅಂತ ಅರ್ಥ. ಕಾಮದಾಯಿನಿ ಅವಳು. ದೇವರ್ಷಿ ಘನ ಸಂಘಾತ ಸ್ತೂಯಮಾನಾತ್ಮ ವೈಭವಾಯ ನಮಃ. ನೋಡಿ, ಪರತತ್ವ ಎನ್ನುವ ಮಹಿಮೆಯನ್ನು ಉಂಟು ಉಂಟು ಮಾಡಿಕೊಂಡು ಅಂತ ಅಂದ್ರೆ ಉಳ್ಳವಳು, ಮತ್ತೆ ದೇವರ್ಷಿ ಗಣಗಳಿಂದ ಸ್ತೂಯಮಾನಾತ್ಮ ಅಂದ್ರೆ ಸ್ತೋತ್ರ ಮಾಡಿಸ್ಕೊಳ್ಳುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ದೇವರ್ಷಿ, ದೇವ ದೇವತೆಯರು, ಋಷಿ ಋಷಿ ಮುನಿಗಳು, ಮತ್ತೆ ಗಣ ಸಂಘಾತ. ಗಣ ಅಂದ್ರೆ ಎಲ್ಲ ಸಮೂಹದಿಂದ, ಸಂಘಾತ ಅಂದ್ರೆ ಎಲ್ಲರನ್ನು ಕೂಡಿಸ್ಕೊಂಡು, ಸ್ತೂಯಮಾನಾತ್ಮ ವೈಭವ, ಸ್ತೋಯ ಸ್ತೂಯ ಅಂದ್ರೆ ಸ್ತೋತ್ರ, ಸ್ತುತಿಸಲ್ಪಟ್ಟವಳು ಅಂತ ಅರ್ಥ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಓಂ ಭಂಡಾಸುರ ವಧೋದ್ಯುಕ್ತ ಶಕ್ತಿಸೇನಾ ಸಮನ್ವಿತಾಯೇ ನಮಃ. ಮುಕ್ಕಂಟಿ ಅಂದ್ರೆ ಮೂರು ಕಣ್ಣು ಉಳ್ಳವರು ಪರಮೇಶ್ವರ ಅವರು. ನಿಮಗ್ ಗೊತ್ತಿರುವಂತ ವಿಷಯ, ಮನ್ಮಥನನ್ನ ಭಸ್ಮ ಮಾಡಿಬಿಡ್ತಾರೆ. ಯಾವಾಗ ಆ ಮನ್ಮಥ ಬಾಣವನ್ನು ಹಾಕಿದಾಗ ಬಾಣ ಅವರು ಮೂರನೇ ಕಣ್ಣು ತೆರೆದು ಈಶ್ವರ ಮನ್ಮಥನನ್ನ ಭಸ್ಮ ಮಾಡಿಬಿಡ್ತಾನೆ. ಭಸ್ಮ ಮಾಡಿದಾಗ ರತಿದೇವಿ ಪರಮೇಶ್ವರಿಯ ಕುರಿತು ಸ್ತೋತ್ರವನ್ನು ಮಾಡಿ ಅವಳು ಅವಳ ಕೃಪೆಗೆ ಪಾತ್ರಳಾಗಿ ಮತ್ತೆ ಮನ್ಮಥ ರತೀದೇವಿಗೆ ಮಾತ್ರ ಕಾಣೋ ಹಾಗೆ ಅವರಿಗೆ ಶರೀರವನ್ನ ಅವಳು ಕೊಡಿಸ್ತಾಳೆ, ಅಂದ್ರೆ ಪ್ರಸಾದಿಸುತ್ತಾಳೆ. ಅದಕ್ಕೆ ಆ ಅವನಿಗೆ ಮನ್ಮಥನಿಗೆ ಅನಂಗ ಅಂತನೂ ಒಂದು ಹೆಸರಿರತ್ತೆ, ಅಂಗಗಳು ಇಲ್ಲದೆ ಇರುವವನು ಅಂತ ಅರ್ಥ. ಅಂತಹ ಆ ಭಸ್ಮ ಅವಶೇಷ ಏನು ಉಳಿದು ಬಿಡ್ತಲ್ಲ, ಆ ಭಸ್ಮದಿಂದ ಆವಿರ್ಭವಿಸಿದಂತಹ ಒಂದು ಕ್ರೂರ ಭಯಂಕರ ರಾಕ್ಷಸನೇ ಭಂಡಾಸುರ. ಆ ಭಂಡಾಸುರ ಬಹಳ ದುರಾತ್ಮ. ಅವನ ಸಂಹಾರಕ್ಕಾಗಿ ಸರ್ವ ಶಕ್ತಿಗಣಗಳಿಂದ ಕೂಡಿದಂತಹ ಲಲಿತಾ ಮಾತೆಗೆ ನನ್ನ ನಮಸ್ಕಾರಗಳು. ಭಂಡಾಸುರ, ಆ ಭಂಡಾಸುರ ಎನ್ನುವ ರಾಕ್ಷಸನನ್ನ ವಧೋ ಉದ್ಯುಕ್ತ, ವಧೋ ಅಂದ್ರೆ ಸಂಹಾರ ಮಾಡೋದಕ್ಕಾಗಿ, ಉದ್ಯುಕ್ತಳಾಗಿರುವವಳು ಅಂದ್ರೆ ಸನ್ನದ್ಧಳಾಗಿರುವಂತಹ ಶಕ್ತಿ ಸೇನಾ ಸಮನ್ವಿತ, ಶಕ್ತಿ ಸೇನೆಗಳನ್ನೆಲ್ಲ ಸಮನ್ವಯ ಮಾಡಿಕೊಂಡು ಎಲ್ಲರನ್ನೂ ಕೂಡಿಕೊಂಡು ತಯಾರಾಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತರ್ಥ.
ಹ್ಮ್ ಸಂಪತ್ಕರಿ ಸಮಾರೂಢ ಸಿಂಧುರ ವ್ರಜ ಸೇವಿತಾಯೈ ನಮಃ. ನೋಡಿ, ಆ ಪರದೇವತೆಯೇ ಅಂಕುಶವನ್ನು ಕೈಯಲ್ಲಿ ಹಿಡ್ಕೊಂಡಿರ್ತಾಳೆ ಅಂತ ಹೇಳಿದ್ದೀನಲ್ವಾ, ಆ ಅಂಕುಶದಿಂದ ಹುಟ್ಟಿದವಳೇ ಸಂಪತ್ಕರಿ ಮಾತಾ. ಸಂಪತ್ಕರಿ ಮಾತಾ ಯಾವಾಗಲೂ ಗಜ ಆಯುಧಗಳಿಗೆ ಅಧಿಕಾರಿಣಿಯಾಗಿರುತ್ತಾಳೆ. ಅಂದ್ರೆ ರಣ ಕೋಲಾಹಲವನ್ನು ಮಾಡುವಂತಹ ಒಂದು ಗಜವನ್ನ ಅಧಿರೋಹಿಸಿ ಗಜ ಸೈನ್ಯಗಳಿಗೆಲ್ಲ ತಾನು ದಂಡನಾಯಕಿಯಾಗಿ, ಅಂದ್ರೆ ಆ ಸೈನಿಕಗಳನ್ನೆಲ್ಲ ತಾನು ತನ್ನ ಹತೋಟಿಯಲ್ಲಿ ಇಟ್ಕೊಂಡು ಆ ಯುದ್ಧದಲ್ಲಿ ದೇವಿಗೆ ಸಹಾಯ ಮಾಡಲು ಬಂದಿರುವಂತಹ ಸಂಪತ್ಕರಿ ಮಾಡ ಸಂಪತ್ಕರಿ ಮಾತಾ ಸಮಾರೂಢ ಸಿಂಧುರ ವ್ರಜಸೇವಿತಾಯೇ ನಮಃ. ನೋಡಿದ್ರೆ ಆ ದೇವಿ, ಆ ಸಂಪತ್ಕರಿ ಮಾತಾ ಪರಮೇಶ್ವರಿಯನ್ನ, ಲಲಿತಾ ಮಾತೆಯನ್ನ ಆ ಒಂದು ಆನೆಯನ್ನು ಮೇಲೆ, ಆನೆಯ ಮೇಲೆ ಕೂತ್ಕೊಂಡು ದೇವಿಯನ್ನ ಸೇವಿಸ್ತಾ ಇದ್ದಾಳೆ. ತನ್ನ ಎಲ್ಲ ಪರಿವಾರ ದೇವತೆಗಳಿಂದ ಅವರು ಹಿಂದೆ ನಿಂತುಕೊಂಡು ಪೂಜೆ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಸಂಪತ್ಕರಿ ಸಮಾರೂಢ, ಕೂತ್ಕೊಂಡಿರೋದು ಎದ್ರ ಮೇಲೆ? ಸಿಂಧೂರ ಅಂದ್ರೆ ಈ ಆನೆ ಮೇಲೆ. ವ್ರಜ ಸೇವಿತ, ಎಲ್ಲ ಆ ಪರಮೇಶ್ವರಿಯನ್ನ ಸೇವಿತ ಸೇವಿಸ್ತಾ ಇದ್ದಾಳೆ ಅಂತ ಅರ್ಥ. ನೆಕ್ಸ್ಟ್ ಅಶ್ವಾರೂಢಾಧಿಷ್ಠಿತ ಸ್ವ ಕೋಟಿ ಕೋಟಿ ಭಿರಾವೃತ. ವಾಯುವೇಗಕ್ಕಿಂತ ಮನೋವೇಗಕ್ಕಿಂತ ಅಧಿಕ ಅಧಿಕ ವೇಗ ಉಳ್ಳಂತಹ ಕೋಟ್ಯಾದಿ ಅಶ್ವಗಳ ಮೇಲೆ ಕೂತ್ಕೊಂಡಿರುವಂತಹ ನಾಯಕಿ ಅಶ್ವಾರೂಢ. ಅಶ್ವ ಅಂದ್ರೆ ಏನು? ಕುದುರೆ. ಕುದುರೆ ಮೇಲೆ ಕೂತ್ಕೊಂಡಿರ್ತಾಳೆ. ದಿಷ್ಟಿತ ಸ್ವ ಕೋಟಿ ಕೋಟಿ ಭಿರಾವೃತ, ಆ ಪರಾಶಕ್ತಿಯನ್ನ ಸೇವಿಸುವುದಕ್ಕಾಗಿ ಕೋಟಿ ಕೋಟಿ ಆ ಕುದುರೆ ಮೇಲೆ ಆ ದೇವತೆಯರೆಲ್ಲ, ಅಂದ್ರೆ ಯೋಗಿನಿ ದೇವತೆಯರೆಲ್ಲರೂ ಕೂತ್ಕೊಂಡು ಯುದ್ಧಕ್ಕೆ ಸನ್ನದ್ಧರಾಗಿ ಆ ಲಲಿತಾ ಮಾತೆಯನ್ನ ಸೇವಿಸ್ತಾ ಇದ್ದಾರೆ ಅಂತ ಅರ್ಥ. ಅದಕ್ಕೆ ಅಶ್ವಾರೂಢಾಧಿಷ್ಠಿತ ಸ್ವ ಕೋಟಿ ಕೋಟಿ ವಿರಾವೃತ. ವಿರಾವೃತ ಅಂದ್ರೆ ಸುತ್ತುವರಿಯಲ್ಪಟ್ಟಿರೋದು ಅಂತ ಅರ್ಥ. ಓಂ ಚಕ್ರರಾಜ ರಥಾರೂಢ ಸರ್ವಾಯುಧ ಪರಿಷ್ಕೃತ. ನೋಡಿ, ಸಮಸ್ತ ಆಯುಧಗಳಿಂದ ತುಂಬಿರುವಂತಹ ಚಕ್ರರಾಜ ಎನ್ನುವ ರಥವನ್ನು ಅಧಿರೋಹಿಸಿ ತನ್ನ ಆಯುಧಗಳನ್ನೆಲ್ಲ ಸಮಕೂರಿಸ್ತಾಳೆ ಎಲ್ಲ ತನ್ನ ತನ್ನ ಸೇ ಸೈನ್ಯ ಸೈನ್ಯಗಳಿಗೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಚಕ್ರರಾಜ ರಥ ಆರೂಢ ಅಂದ್ರೆ ಕು ಅದರ ಮೇಲೆ ಅಧಿರೋಹಿಸಿರೋಳು ಅಂತ ಅರ್ಥ. ಸರ್ವಾಯುಧ ಪರಿಷ್ಕೃತ, ಎಲ್ಲ ಆಯುಧಗಳನ್ನ ತನ್ನ ಸುತ್ತಲೂ ಇಟ್ಕೊಂಡಿರ್ತಾಳೆ. ಆ ಚಕ್ರರಾಜ ರಥದಲ್ಲಿ ಎಲ್ಲ ಆಯುಧಗಳಿರುತ್ತವೆ ಅಂತ ಅರ್ಥ. ಎಲ್ಲದಕ್ಕಿಂತ ಚಕ್ರರಾಜಕ್ಕೆ ಒಂದು ಒಳ್ಳೆಯ ವೈಶಿಷ್ಟ್ಯತೆ ಇರುತ್ತದೆ. ಗೇಯ ಚಕ್ರ ರಥಾರೂಢ ಮಂತ್ರಿಣೀ ಪರಿಸೇವಿತ. ನೋಡಿದಿರಾ, ಗೇಯ ಚಕ್ರ ಎನ್ನುವುದು ಅನ್ನುವ ರಥ, ಅದರ ಆರೂಢ ಕೂತ್ಕೊಂಡಿರುವಂತಹ ಮಂತ್ರಿಣೀ ದೇವಿ. ಮಂತ್ರಿಣಿ ಅಂದ್ರೆ ಯಾರು? ಪರಮೇಶ್ವರಿಯ ಮಂತ್ರಿಣೀ ದೇವಿಗೆ ಶ್ಯಾಮಲಾದೇವಿ ಅಂತ ಹೆಸರು. ಆ ಶ್ಯಾಮಲಾದೇವಿ ಕೈಯಿಂದ ಕೂಡ ಸೇವಿಸಲ್ಪಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಪರಿಸೇವಿತ ಮಂತ್ರಿಣೀ ಪರಿಸೇವಿತ, ಅವರ ಎಲ್ಲ ಸೈನ್ಯಗಳೆಲ್ಲ ಆ ದೇವಿಗೆ ಸಹಾಯ ಮಾಡಲು ನಿಂತಿದ್ದಾರೆ ಅಂತ ಅರ್ಥ. ಶ್ಯಾಮಲಾದೇವಿ ಅವಳು ಮಂತ್ರಿಣಿ ಆಗಿರ್ತಾಳೆ. ಮಂತ್ರಿ ಯುದ್ಧವನ್ನು ಹೇಗೆ ನಡೆಸಬೇಕು, ಆ ಹೇಗೆ ರಚಿಸಬೇಕು ಎನ್ನುವುದೆಲ್ಲ ಅವಳು ನೋಡ್ಕೊಂಡಿರುತ್ತಾರೆ. ನೆಕ್ಸ್ಟ್, ಕಿರಿಚಕ್ರ ರಥಾರೂಢ ದಂಡನಾಥ ಪುರಸ್ಕೃತ. ನೋಡಿದ್ರ, ಕಿರಿ ಕಿರಿ ಅಂದ್ರೆ ವರಾಹ, ಕಿರಿಚಕ್ರ ರಥಾರೂಢ, ಆ ವರಾಹ ರೂಪದಲ್ಲಿ ಇದ್ದುಕೊಂಡು ದೇವಿ ಆ ವರಾಹಗಳನ್ನೇ ವಾಹನಕ್ಕೆ ಮುಂದುಗಡೆ ತನ್ನ ವಾಹನವಾಗಿ ಮಾಡಿಕೊಂಡು ಇರುವಂತಹ ರಥ ರಥವನ್ನ ಕಿರಿಚಕ್ರ ರಥ ಅಂತಾರೆ. ಅಂತಹ ರಥವನ್ನ ಅಧಿರೋಹಿಸಿರುವಂತಹ ತಾಯಿ ದಂಡನಾಯಿಕ. ಅವಳ ಹೆಸರು ದಂಡನಾಯಕ. ಅವಳದು ವಾರಾಹಿ ಶಕ್ತಿ. ಅವಳದ್ದು ವಾರಾಹಿ ಮಾತಾ ನಮಗೆಲ್ಲರಿಗೂ ಭೂಮಿಯನ್ನು ಕೊಡುತ್ತಾಳೆ. ನಾವು ಇರೋದಕ್ಕೆ ಜಾಗವನ್ನು ಕೊಟ್ಟವರೇ ವರಾಹಸ್ವಾಮಿ. ಅವಳ ತಂಗಿ ವರಾಹಿ, ವಾರಾಹಿ ದೇವಿಯ ಆ ಪತಿ ಉನ್ಮತ್ತ ಭೈರವ, ಉನ್ಮತ್ತ ಭೈರವ ಅಂತಾರೆ. ಅವರ ಆ ಅವರ ಹೆಂಡತಿಯಾಗಿರ್ತಾರೆ. ಅವರು ಕಿರಿಚಕ್ರ ಅಂದ್ರೆ ವರಾಹ ಚಕ್ರ ಚಕ್ರ ರಥವನ್ನು ಹೇಳಿ ಈ ಸರಿ ಏರಿ ದೇವಿಗೆ ತನ್ನ ಸೈನ್ಯದೊಂದಿಗೆ ಸೇವೆಯನ್ನು ಮಾಡಲು ನಿಂತಿದ್ದಾಳೆ ಅಂತ ಅರ್ಥ. ಇಲ್ಲಿಗೆ ನಾವು ನಿಲ್ಲಿಸೋಣ ಮತ್ತು ಮುಂದುವರಿಸೋಣ. ಧನ್ಯವಾದಗಳು. ಓಂ ಶ್ರೀ ಮಾತ್ರೇ ನಮಃ.